ತುಂಬಾ ಆಕ್ಟಿವ್ ಆಗಿದ್ದೀರಿ. ಕಲಾವಿದೆ ಅಂದ ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದು. ನಿಮ್ಮ ಕರಿಯರ್ ಹೆಂಗ ಆರಂಭ ಆಯ್ತು, ಅದನ್ನ ನೆನಪು ಮಾಡ್ಕೊಳ್ಬೋದಾ ಈ ಕ್ಷಣದಲ್ಲಿ?
ಕರಿಯರ್ ಹೇಗೆ ಆರಂಭ ಆಯಿತು ಅಂದರೆ ಅದು ಒಂಥರ ಅಚಾನಕ್ಕಾಗಿ ಅಂತ ಹೇಳಬಹುದು.
ಹ್ಮ್ ಹ್ಮ್
ನಾನು ಒಂದು ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ನನ್ನ ಸ್ನೇಹಿತರೆಲ್ಲ.
ಹ್ಮ್
ಸೊ ನನ್ನ ಸ್ನೇಹಿತೆ ಒಬ್ಳು ಜಸ್ಟ್ ಒಂದು ವಾರಕ್ಕೆ ಮುಂಚೆ ನಿರೂಪಣೆಯನ್ನು ಶುರು ಮಾಡಿದ್ಲು ಒಂದು ಖಾಸಗಿ ಚಾನೆಲ್ನಲ್ಲಿ.
ಹಾ, ಆಯ್ತು. ಹಾ
ಅದೇನಾಯಿತು, ಇನ್ನೊಂದು ಎಪಿಸೋಡ್ ಮಾಡೋಕ್ಕೆ ಅವಳನ್ನ ಕರೆದಾಗ she got busy.
ಹಾ, Okay. ಹ್ಮ್
ಅಲ್ಲೇ ನಾನು ಡಾನ್ಸ್ ಮಾಡ್ತಾ ಇದ್ನಲ್ಲ, ಸೊ ಸ್ವಲ್ಪ ಮಟ್ಟಕ್ಕೆ ಕನ್ನಡ ಒಂಚೂರು ಮಾತಾಡ್ತಿದ್ದೆ.
ಹಾ ಹಾ,
ಆ್ಯಂಡ್ ಒಂಚೂರು ಎಲ್ಲೋ ಒಂದು ಕಡೆ ದೇವ್ರು ಒಂದು ಸ್ವಲ್ಪ ಮೆಮೊರಿ ಪವರ್ ಅನ್ನೋದು ಕೊಟ್ಟಿದ್ದ.
ಓಕೆ.
ಹಂಗಾಗಿ ಅವ್ರೇನೋ ಒಂದು ಸ್ಕ್ರಿಪ್ಟ್ ಕೊಟ್ಟರು, ಹೇಳು ಅಂದರು.
<laughs> ಹಾ,
ನಾನು ಸ್ವಲ್ಪ ಒಂಚೂರು ಹೆಂಗೆ ಅಂದರೆ, ನಾನು ನೆನ್ಪು ಮಾಡ್ಕೊಳ್ಳೋದು ರೀತಿ ಹೇಗೆ ಅಂದರೆ, ಒಂದು ಕೀ ಪಾಯಿಂಟ್ಸ್ ಇಟ್ಕೋತೀನಿ.
ಹ್ಮ್ ಹ್ಮ್
ಆ ಪ್ಯಾರಾಗ್ರಾಫಲ್ಲಿ ಏನು ಕೀ ಪಾಯಿಂಟ್ ಇದೆ, ಏನು ಸೆಂಟೆನ್ಸ್ ಇದೆ, ಅದನ್ನ ನೋಡ್ಕೊಂಡು ಒಂಚೂರು ಭಾಷೆ ಒಂದು ಸ್ವಲ್ಪ ಗೊತ್ತಿರೋದ್ರಿಂದ ಒಂಚೂರು ಆಚೆ ಈಚೆ ಆದ್ರೂ ಆ ಕಂಟೆಂಟ್ ಏನಿದೆ ನಾನು ಅದನ್ನು ಕೊಡ್ತಾ ಇದ್ದೆ.
ಹಾ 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 ಹಾ, ಸೂಪರ್. ಹಾ,
ಸೊ ಹಾಗಾಗಿ ನನಗೆ ಒಂದು ಅವಕಾಶ ಸಿಕ್ತು ನಿರೂಪಣೆಯ ಮೂಲಕ.
ಸೊ ಈ ಜಾಗದಲ್ಲಿ ಕೂತವ್ರು ನೀವು.
ಆಕ್ಚುಲಿ ನಿರೂಪಣೆ ಮಾಡುವ ಫಸ್ಟ್ ನಿರೂಪಣೆ ಮಾಡಿದ್ದು ನಾನು ವಿವೇಕಾನಂದ ಪಾರ್ಕಲ್ಲಿ ಒಂದು ಎರಡು ಎಪಿಸೋಡು ಮಾಡಿ, ಅದಾದ ನಂತರ ಬೇರೆ ಚಾನೆಲ್ಗಳಲ್ಲಿ ನನ್ನನ್ನು ನೋಡಿ ಕರ್ಕೊಂಡ್ರು.
<laughs> ಓಕೆ, ಸೂಪರ್. ಹ್ಮ್ ಹ್ಮ್
ಹಾಗಾಗಿ ನಾನು ಶುರು ಮಾಡಿದ್ದು 94ರಲ್ಲಿ, 94.
Okay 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 okay.
So ಬಣ್ಣ ಅಭ್ಯಾಸ ಇತ್ತು, ಯಾಕಂದ್ರೆ ಡಾನ್ಸ್ ಮಾಡ್ತಿದ್ದೆ ನಾನು.
ಬಣ್ಣ ಅಭ್ಯಾಸ ಆಯ್ತು ಆರಂಭ. ಹಾ ಹಾ, ರೈಟ್.
ಹಾಂ,
ಓಕೆ, ನೃತ್ಯ, ನಿರೂಪಣೆ, ಈ ಕಲಾವಿದೆಯಾಗಿ ಬದಲಾಗಿದೆ ಹೇಗೆ ಹರಿಣಿಯವರು?
ಅದೇನಾಯ್ತು ಒಮ್ಮೆ, ಅಫ್ಕೋರ್ಸ್ ಈಗ ಟಿವಿಲಿ ಏನಾದ್ರು ಬರ್ತಾ ಇದ್ರೆ ಅವಕಾಶಗಳು ಬರ್ತಾ ಇರತ್ತೆ, ಆ್ಯಕ್ಟಿಂಗ್ ಮಾಡಿ ಆ್ಯಕ್ಟಿಂಗ್ ಮಾಡಿ ಆ್ಯಕ್ಟಿಂಗ್ ಮಾಡಿ ಅಂತ.
ಹಾ, ಹ್ಮ್
ಸರಿ, ನನಗ ಆ್ಯಕ್ಟಿಂಗ್ ಮಾಡೋಕ್ಕೆ ಬರೋದಿಲ್ಲ. ಆ್ಯಂಡ್ ನಮ್ಮನೇಲೂ ಸ್ವಲ್ಪ ನಿರೂಪಣೆ ಅಂದರೆ ಓಕೆ, ಆ್ಯಕ್ಟಿಂಗ್ ಬೇಡ ಅನ್ನೋದಿತ್ತು.
ಹೌದು ಹೌದು. ಹ್ಮ್ ಹ್ಮ್
ಒಂಚೂರು ಟ್ರೆಡಿಷ್ನಲ್ ಫ್ಯಾಮಿಲಿ ನಮ್ಮದು ಆಗಿರೋದ್ರಿಂದ. ಆದರೂ ನೋಡೋಣ ಅಂತ ಒಂದ್ಸಲ ಹೋದೆ, ಟ್ರೈ ಮಾಡಿದೆ ನಾನು ಅಶೋಕ್ ಕಶ್ಯಪ್ ಅವರ ಆತ್ಮ ಅನ್ನುವಂಥ ಒಂದು ಸೀರಿಯಲ್ಗೆ.
ಹ್ಮ್ ಹಾ
ಅದೇನಾಗೋಯ್ತು, ನನ್ನನ್ನು ನಾನೇ ನೋಡ್ಕೊಳ್ಳೋಕೆ ತುಂಬ ಕಷ್ಟ ಆಗೋಯ್ತು. ಅಂದರೆ ನನಗೆ ಗೊತ್ತಾಗ್ತಾ ಇಲ್ಲ, ಒಂದು ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ, ನಾನು ಹೆಂಗೆ ಮಾಡ್ತಿದ್ದೀನಿ ಗೊತ್ತಿಲ್ಲ.
ಹಾ,
ನನ್ನನ್ನೇ ನಾನು ಸ್ಕ್ರೀನಲ್ಲಿ ನೋಡ್ಕೊಂಡಾಗ ಅಯ್ಯಯ್ಯೋ ಬೇಡಪ್ಪ ಬೇಡ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ.
ಹೌದೌದು. ಹಾ, ಓಕೆ. ಹಾ ಹಾ ಹಾ.
ಮತ್ತೆ ವಾಪಸ್ ನಂದು ಏನು <clears throat> ನಿರೂಪಣೆ ಆಗಿರ್ಬೋದು, ಆಮೇಲೆ ಡಬ್ಬಿಂಗ್ ಮಾಡ್ತಾ ಇದ್ದೆ ನಾನು ಹಲವಾರು ನಾಯಕಿಯರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿರೂಪಣೆ, ನನ್ನ ಡಾನ್ಸು ಏನಿತ್ತು ಇಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಮದುವೆಯ ನಂತರ ಮತ್ತೆ ಅದೇ ಆಫರ್ಸ್ ಬರೋಕ್ಕೆ ಶುರು ಆಯಿತು.
ಹ್ಮ್
ಸೊ ನಮ್ಮ ಯಜಮಾನ್ರು ಹೇಳಿದ್ರು, ಟ್ರೈ ಮಾಡು ನೋಡೋಣ ಅಂತ ಹೇಳಿದ್ರು.
ಹ್ಮ್ ಹಾ
ಅವಾಗೇನಾಯ್ತು, ನನ್ನ ಜೊತೆಗೆ ಹಲವಾರು BV Radhamma ಅವರು, ಹಿರಿಯ ಕಲಾವಿದರೆಲ್ಲ ಇದ್ರು ಜೊತೆಗೆ.
ಹಾ, ಹೌದು. ಹ್ಮ್
ಸೊ ನನ್ನ ಅಸೋಸಿಯೇಟ್ ಡೈರೆಕ್ಟರ್, ನಾನು ಎಷ್ಟು ಪುಣ್ಯ ಮಾಡಿರಬೇಕು ಅಂದರೆ, ನಮ್ಮ ನಿರ್ದೇಶಕರಾಗಿರ್ಬೋದು, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಗಳಾಗಿರ್ಬೋದು, ನಿಧಾನವಾಗಿ ಕೂತ್ಕೊಂಡು ಡೈಲಾಗ್ ಹೇಗೆ ಹೇಳಬೇಕು, ಯಾವ ಥರ ಹೇಳಬೇಕು, ಯಾರನ್ನು ನೋಡಿ ಏನು ಕಲ್ತ್ಕೋಬೇಕು, ಸೊ ಪ್ರತಿಯೊಂದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ.
ಹಾ, ಹೌದು. ಹ್ಮ್
ಸೊ ಈ ಸಮಯದಲ್ಲಿ ನಾನು ಅವ್ರನ್ನ ನೆನ್ಪು ಮಾಡ್ಕೊಳ್ಳೇಬೇಕು.
ಹ್ಮ್
ನಮ್ಮ ಗೆಜ್ಜೆನಾದ ವಿಜಯ್ ಕುಮಾರ್ ಅವರು, ಅವರ ಅಸೋಸಿಯೇಟ್ ಜಗದೀಶ್ ಅವರು, ಇವ್ರನ್ನೆಲ್ಲ ನೆನ್ಪು ಮಾಡ್ಕೊಳ್ಳಿಲ್ಲ ಅಂದರೆ ನಾನು ಇವತ್ತು ಇಲ್ಲಿ ಕೂತಿರೋಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ ಆ್ಯಕ್ಟಿಂಗಲ್ಲಿ.
ಹ್ಮ್, ಸೂಪರ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.